ಈ ದುಬಾರಿ ದುನಿಯಾದಲ್ಲಿ ಪೋಷಕರಿಗೆ ಮತ್ತೊಂದು ಬಿಗ್ ಶಾಕ್ ಎದುರಾಗಿದೆ. ಪೋಷಕರಿಗೆ ಖಾಸಗಿ ಶಾಲೆಗಳ ಆಡಳಿತ ಮಂಡಳಿ ಮತ್ತೊಂದು ಶಾಕ್ ಕೊಟ್ಟಿದೆ. ಆರ್ಥಿಕ ಸಂಕಷ್ಟ ಈಗ ಆಲ್ರೆಡಿ ಬೇಕಾದಷ್ಟಿದೆ ಜನಗಳಿಗೆ, ಅದರ ನಡುವೆಯೂ ಕೂಡ ಖಾಸಗಿ ಶಾಲೆಗಳಿಂದ ಮತ್ತೊಂದು ಶಾಕ್. ಪೋಷಕರಿಗೆ ಬೇಕಾದಷ್ಟು ಆರ್ಥಿಕ ಸಂಕಷ್ಟ ಇರುತ್ತೆ, ಆ ಹೊರೆ ಈ ಹೊರೆ ಅಂತ ಬೇಕಾದಷ್ಟು ಇರುತ್ತೆ. ಅದರ ನಡುವೆಯೂ ಕೂಡ ಪ್ರಸಕ್ತ ಶೈಕ್ಷಣಿಕ ಸಾಲಿನಲ್ಲಿ School fees ಏರಿಕೆ ಮಾಡಲಾಗಿದೆ. ಶೇಕಡ ಹತ್ತರಿಂದ ಹದಿನೈದರಷ್ಟು School fees ಏರಿಕೆ ಆಗಿರುತ್ತೆ ಖಾಸಗಿ ಶಾಲೆಗಳದ್ದು. ಇನ್ನು ಕೆಲವು ಶಾಲೆಗಳು ಶೇಕಡ ಮೂವತ್ತರಷ್ಟು ಕೂಡ ಶುಲ್ಕ ಏರಿಸಿದ್ದಾವೆ ಅನ್ನೋ ಆರೋಪ ಇದೆ. ಬೆಂಗಳೂರಿನ ಕೆಲವು ಶಾಲೆಗಳು ಈಗಾಗಲೇ ದಾಖಲಾತಿಯನ್ನ, ಅಡ್ಮಿಷನ್ ಅನ್ನ ಶುರು ಮಾಡ್ಕೊಂಡಿದ್ದಾವೆ ಅಂತ ಹೇಳಲಾಗಿದೆ. ಶುಲ್ಕ ಏರಿಸಿರುವ ಖಾಸಗಿ ಶಾಲೆಗಳ ವಿರುದ್ಧ ಪೋಷಕರು ಕಿಡಿಕಾರಿದ್ದಾರೆ. ನಗರಗಳ ಪೋಷಕರಿಗೆ ಖಾಸಗಿ ಶಾಲೆಗಳು ಶಾಕ್ ನೀಡಿದ್ದಾವೆ. ಬರಗಾಲದ ಮಧ್ಯದಲ್ಲಿ ಇದೀಗ ಖಾಸಗಿ ಶಾಲೆಗಳು ಶುಲ್ಕ ಏರಿಕೆ ಮಾಡಿದ್ದಾವೆ. ಪೋಷಕರು ಕಂಗಾಲಾಗಿದ್ದಾರೆ. ಜೊತೆಗೆ ಸರ್ಕಾರ ಶುಲ್ಕ ನಿಯಂತ್ರಣ ಕಾಯ್ದೆ ಜಾರಿಗೆ ತರಬೇಕು ಅಂತ ಆಗ್ರಹಿಸಿದ್ದಾರೆ.
ಶಾಲೆಗಳ ಆರಂಭಕ್ಕೂ ಮೊದಲೇ ಬಿಗ್ ಶಾಕ್. ಖಾಸಗಿ ಶಾಲೆಗಳಿಂದ ಅಡ್ಮಿಷನ್ ಫೀಸ್ ಹೈಕ್.
ಮೂವತ್ತು ನಲವತ್ತು ಪರ್ಸೆಂಟ್ ಎಲ್ಲ ಶಾಲೆ ಶುಲ್ಕ ರೈಸ್ ಮಾಡಿದ್ದಾರೆ. ಖಂಡನೀಯ ಅದು.
ಖಾಸಗಿ ಶಾಲೆಗಳ ಆರಂಭಕ್ಕೂ ಮೊದಲೇ ಪೋಷಕರಿಗೆ ಬಿಗ್ ಶಾಕ್ ಎದುರಾಗಿದೆ. ರಾಜಧಾನಿಯಲ್ಲಿ ಕೆಲವು ಖಾಸಗಿ ಶಾಲೆಗಳು ಈಗಾಗಲೇ ದಾಖಲಾತಿ ಶುರು ಮಾಡಿದ್ದು, ಶೇಕಡ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಶುಲ್ಕ ಏರಿಕೆ ಮಾಡಿರುವ ಬಗ್ಗೆ ಆರೋಪ ಕೇಳಿಬಂದಿದೆ. ಹೌದು, ಕೋವಿಡ್ ನಂತರ ಖಾಸಗಿ ಶಾಲೆಗಳಿಗೆ ಲಗಾಮು ಇಲ್ಲದಂತಾಗಿದೆ. ತಮಗೆ ಇಷ್ಟ ಬಂದಂತೆ ಶುಲ್ಕ ಏರಿಕೆ ಮಾಡ್ತಿದ್ದಾರೆ. ಕೆಲ ಶಾಲೆಗಳು ಶೇಕಡ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಶುಲ್ಕವನ್ನ ಏರಿಕೆ ಮಾಡಿದ್ರೆ, ಇತ್ತ ಕ್ಯಾಂಪ್ಸ್ ಸಂಘಟನೆ ಶಾಲೆಗಳಲ್ಲಿ ಶೇಕಡ ಹತ್ತರಿಂದ ಹದಿನೈದು ಪರ್ಸೆಂಟ್ ಏರಿಕೆ ಮಾಡಲು ಮುಂದಾಗಿದ್ದಾರೆ.
ನೋ ಪ್ರಾಫಿಟ್ ನೋ ಲಾಸ್ನಲ್ಲಿ ನಾವು ಒಂದು ಶಾಲೆಯನ್ನು ನಡೆಸ್ತೀವಿ ಅಂತ ವಾಗ್ದಾನ ಮಾಡಿ ಸರ್ಕಾರದಿಂದ ಪರ್ಮಿಷನ್ ತಗೊಂಡು ಮನಸ್ಸು ಇಚ್ಛೆಯಿಂದ ಅಂದರೆ ಎಲ್ ಕೆ ಜಿಗೆ ಸುಮಾರು ಒಂದರಿಂದ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಫೀಸನ್ನು ವಸೂಲಿ ಮಾಡ್ತಾ ಬಂದಿರ್ತಾರೆ. ಎಲ್ಲೋ ಒಂದು ಕಡೆ ಇದಕ್ಕೆ ಸಂಪೂರ್ಣವಾಗಿ ಸರ್ಕಾರಗಳಿರ್ಬೋದು ಅಥವಾ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿರ್ಬೋದು, ಅವರ ಸಂಪೂರ್ಣ ಕೃಪಾಕಟಾಕ್ಷ ಮತ್ತು ಅವರ ಅನಧಿಕೃತ ಬೆಂಬಲದಿಂದ ಇವರು ರಾಜಾರೋಷವಾಗಿ ಈ ಶಾಲಾ ಶುಲ್ಕವನ್ನ ಹೆಚ್ಚಿಗೆ ಮಾಡ್ಕೊಂಡ್ ಬಂದಿರ್ತಾರೆ. ಒಂದ್ ಕಡೆ ಪೋಷಕರಿಗೆ ಹಗಲು ದರೋಡೆಯನ್ನ, ಅಂದ್ರೆ ಪೋಷಕರು ಯಾವುದೇ ರೀತಿಯ ಕ್ವಶನ್ ಅನ್ನ ಕೇಳೋದಕ್ಕೆ ಬಿಡ್ದಿರಾ.
ಇನ್ನು ಈ ಬಗ್ಗೆ ಮಾತನಾಡಿದ ಕ್ಯಾಂಪ್ಸ್ ಪ್ರಧಾನ ಕಾರ್ಯದರ್ಶಿ ಶಶಿಕುಮಾರ್, ನಾವು ಹತ್ತು ಪರ್ಸೆಂಟ್ ರಿಂದ ಹದಿನೈದು ಪರ್ಸೆಂಟ್ ಶುಲ್ಕ ಏರಿಕೆ ಮಾಡೋದು ಅನಿವಾರ್ಯ. ಆದ್ರೆ ಮೂವತ್ತು ಪರ್ಸೆಂಟ್ ಶುಲ್ಕ ಏರಿಕೆ ಮಾಡುವುದು ಕಾನೂನು ಬಾಹಿರ. ಇಂತಹ ಶಾಲೆಗಳ ವಿರುದ್ಧ ಪೋಷಕರು ಶಿಕ್ಷಣ ಇಲಾಖೆಗೆ ದೂರು ನೀಡಬಹುದು ಎಂದು ತಿಳಿಸಿದ್ದಾರೆ.
ಒಂದು ಸರ್ವೆ ರಿಪೋರ್ಟ್ ಪ್ರಕಾರ ನನಗೂ ಕೇಳಿದ್ರು, ಮೂವತ್ತು ನಲವತ್ತು ಪರ್ಸೆಂಟ್ ಎಲ್ಲ ಶಾಲೆ ಶುಲ್ಕ ರೈಸ್ ಮಾಡಿದ್ದಾರೆ.
ಖಂಡಿತೆಯ ಖಂಡನೀಯ. ಅದು ಯಾವುದೇ ಶಾಲೆ ಆಗಿರಲಿ, ಅದು ಕಮರ್ಷಿಯಲ್ ಆಗಿ ಎಕ್ಸಾರ್ಬಿಟೆಂಟ್ ಆಗಿ ಶುಲ್ಕವನ್ನು ಕಲೆಕ್ಟ್ ಮಾಡ್ತಾ ಇದ್ದರೆ ಕಾ ಧಾರಾಳವಾಗಿ ಪಾಲಕ ಪೋಷಕರು ದೂರು ದಾಖಲಿಸ್ಬೋದು. ಆದರೆ ಸ್ವಾಭಾವಿಕವಾಗಿ ಎಂಟರಿಂದ ಹತ್ತು, ಹನ್ನೆರಡು, ಹದಿನೈದು ಪರ್ಸೆಂಟು ಮೊದಲಿಂದಲೂ ಶುಲ್ಕ ಏರಿಸೋದಕ್ಕೆ ಅಧಿಕೃತವಾಗಿ ಅದಕ್ಕೆ ಅವಕಾಶ ಇತ್ತು. ಹಾಗಾಗಿ ಅದನ್ನು ಎಲ್ಲ ಶಾಲೆಗಳಲ್ಲಿ ಪಾಲಿಸ್ತಾರೆ. ಆದರೆ ಯಾರೋ ಕೆಲವರು ಮಾತ್ರ ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಎಲ್ಲ ಏರಿಸೋದಿದೆಯಲ್ಲ, ಇದು ಖಂಡನೀಯ.
ಒಟ್ನಲ್ಲಿ ಪೋಷಕರು ಈ ವರ್ಷ ಯಾವುದೇ ಶುಲ್ಕ ಏರಿಕೆ ಬೇಡವೇ ಬೇಡ ಅಂತಿದ್ದು, ಸರ್ಕಾರ ಮಧ್ಯ ಪ್ರವೇಶವನ್ನ ಮಾಡಬೇಕು, ಇಲ್ಲವಾದ್ರೆ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ. Veeresha Hiremath, Metro Bureau, Republic Kannada.
ವೀಕ್ಷಕರೇ, ನೀವು ಕೂಡ ಕರೆ ಮಾಡಿ ಮಾತನಾಡಬಹುದು. ನಿಮ್ಮ ರಿಪಬ್ಲಿಕ್ ಕನ್ನಡಕ್ಕೆ ನೀವು ಕೂಡ ಕರೆ ಮಾಡಿ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಬಹುದು. ಅದಕ್ಕಿಂತ ಮುಂಚೆ ಇದೀಗ ಖಾಸಗಿ ಶಾಲೆಗಳ ಒಕ್ಕೂಟದ ಕಾರ್ಯದರ್ಶಿ ಶಶಿಕುಮಾರ್ ಅವ್ರು ನಮ್ಮ ಜೊತೆ ಇದ್ದಾರೆ. ಕಾಮ್ಸ್ ಕಾರ್ಯದರ್ಶಿ ಶಶಿಕುಮಾರ್, ನಮಸ್ಕಾರ ಶಶಿಕುಮಾರ್ ಅವರೇ.
ನಮಸ್ತೆ ಮಾ.
ಸರ್, ಸಿಕ್ಕಾಪಟ್ಟೆ ಜಾಸ್ತಿ School fees ಕೆಲವು ಸ್ಕೂಲ್ಗಳು ಏರಿಕೆ ಮಾಡಿದ್ದಾವೆ, ಕೆಲವರು ಟ್ವೆಂಟಿ ಫೈವ್ ಪರ್ಸೆಂಟ್ ಏರಿಕೆ ಮಾಡಿದ್ದಾರೆ, ಕೆಲವರು ಥರ್ಟಿ ಪರ್ಸೆಂಟ್ವರೆಗೂ ಹೋಗಿದ್ದಾರೆ ಅಂತ. ಸರಿನಾ ಇದು? ಜಸ್ಟಿಫೈಯಬಲ್?
ಖಂಡಿತ ಇಲ್ಲ, ಯಾರೂ ಒಪ್ಪುವಂಥದ್ದಲ್ಲ, ನಾವು ಕೂಡ ಖಂಡಿಸ್ತೇವೆ. ಮೊದಲಿಂದಲೂ ನಿಯಮದಲ್ಲಿ ಇದ್ದಿದ್ದಂಥದ್ದು ಹತ್ತರಿಂದ ಹದಿನೈದು ಪರ್ಸೆಂಟ್ ಸ್ವಾಭಾವಿಕವಾಗಿ ವರ್ಷದಿಂದ ವರ್ಷಕ್ಕೆ ಏರಿಸ್ತಕ್ಕಂಥದ್ದು. ಅದನ್ನು ಬಿಟ್ಬಿಟ್ಟು ಇಪ್ಪತ್ತೈದು ಮೂವತ್ತು ಪರ್ಸೆಂಟು ಅಂದ್ರೆ ಎಕ್ಸಾರ್ಬಿಟೆಂಟು ಕಮರ್ಷಿಯಲೈಸ್ ಮಾಡೋದಕ್ಕೆ ಯಾರಿಗೂ ಅವಕಾಶ ಇಲ್ಲ. ಸಂವಿಧಾನ ಬೆಂಚ್ ಅಡಿಯಲ್ಲಿ ಕೂಡ ಕೊಟ್ಟಿರ್ತಕ್ಕಂಥ ತೀರ್ಪಿಗೆ ವಿರುದ್ಧವಾಗಿರ್ತಕ್ಕಂಥದ್ದು. ಅಂಥ ಶಾಲೆಗಳನ್ನ ಗುರುತಿಸಿ ಅಂಥ ಪಾಲಕ ಪೋಷಕರು ಅವರು ದೂರು ದಾಖಲು ಮಾಡ್ಬೋದು. ಅದನ್ನ ಬಿಟ್ಟು ಇದು ಸಾರ್ವತ್ರಿಕವಾಗಿ ಹೇಳೋಕ್ಕಾಗಲ್ಲ. ಆದ್ರೆ ಆ ಶಾಲೆಯ ಪಾಲಕ ಪೋಷಕರು ಅದ್ರ ಮೇಲೆ ಸೂಕ್ತವಾದ ದೂರನ್ನ ದಾಖಲಿಸ್ಲಿ. ಆದ್ರೆ ಶಿಕ್ಷಣ ಇಲಾಖೆ ಯಾವ ಮಟ್ಟಕ್ಕೆ ಕ್ರಮ ತೆಗೆದುಕೊಳ್ಳುತ್ತೆ, ಅವರಿಗೆ ಅವಕಾಶ ಇದೆ. ಯಾಕೆ ಅಂದ್ರೆ ಅವರ ಅಕೌಂಟ್ಸನ್ನ ಚೆಕ್ ಮಾಡಿ ಆ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಅವ್ರು ಏರ್ಸೋದಕ್ಕೆ ಏನ್ ಮಾನದಂಡಗಳು ಇದಾವೆ ಅನ್ನತಕ್ಕಂಥದ್ದನ್ನು ಪರಿಶೀಲನೆ ಮಾಡಿ ನೋಟಿಸ್ ಕೊಟ್ಟು ಅವನ್ನೆಲ್ಲ ಪರಿಶೀಲನೆ ಮಾಡ್ಬೋದು. ಆದ್ರೆ ಇದನ್ನ ಮಾಡುವಂತ ಧೈರ್ಯ ಇಟ್ಕೊಬೇಕಾಗಿರೋದು ಶಿಕ್ಷಣ ಇಲಾಖೆ.
ಈಗ ಶಶಿಕುಮಾರ್ ಅವರೇ, ನಿಜ ನೀವು ಹೇಳಿದ್ದು, ಖಂಡಿತ ನಾವು ಶಿಕ್ಷಣ ಇಲಾಖೆಯನ್ನು ಕೂಡ ಪ್ರಶ್ನೆ ಮಾಡ್ತೀವಿ. ಈಗ ಏನಾದರೂ ಈಗ ಆಲ್ರೆಡಿ ಪ್ರಸಕ್ತವಾಗಿ ಫೀಸ್ ರೆಗ್ಯುಲೇಷನ್ಗೆ ಅಂತ ಏನಾದರೂ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆಯಾ?
ಇಲ್ಲ, ಆಸ್ ಅನ್ ನಾವು ಯಾವುದೇ ಶುಲ್ಕ ನಿಯಂತ್ರಣಕ್ಕೆ ಅವಕಾಶ ಇರೋದಿಲ್ಲ. ಇದು ಸಂವಿಧಾನಾತ್ಮಕವಾಗಿ ಒಂದು ಶಿಕ್ಷಣ ಸಂಸ್ಥೆ ಅಂದ್ರೆ ಖಾಸಗಿ ಅನುದಾನ ರಹಿತ ಶಿಕ್ಷಣ ಸಂಸ್ಥೆಗೆ ತನ್ನದೇ ಆದ ಆದರೆ ಎರಡು ಅಂಶಗಳಿದಾವೆ. ಅಂದ್ರೆ ಕಮರ್ಷಿಯಲೈಸ್ ಮಾಡೋಂಗಿಲ್ಲ, ಮತ್ತೆ ಅಂದ್ರೆ ಲಾಭದಾಯಕ ಮತ್ತು ಎಕ್ಸಾರ್ಬಿಟೆಂಟ್. ಒಂದ್ ವರ್ಷ ಇವತ್ತು ನೀವು ಬೋರ್ಡಲ್ಲಿ ಹಾಕಿರ್ತೀರಾ, ಇವತ್ತು ಒಂದು ಶುಲ್ಕವನ್ನ ಒಪ್ಪಿ ಆ ಪಾಲಕ ಪೋಷಕರು ಸೇರಿಸ್ತಾರೆ. ತದನಂತರ ವರ್ಷದಿಂದ ವರ್ಷಕ್ಕೆ ಯಾವುದೇ ಕಾರಣಕ್ಕೂ ಈ ತರ ಎಕ್ಸಾರ್ಬಿಟೆಂಟ್ ಫೀಸ್ ಕಲೆಕ್ಟ್ ಮಾಡಬಾರ್ದು ಅನ್ನತಕ್ಕಂಥದ್ದು ಸ್ಪಷ್ಟ ಇದೆ. ಆದ್ರೆ ಯಾರಿಗೂ ಕೂಡ ಅವರವರ ಮನೆಯಲ್ಲಿ ಏನ್ ಶುಲ್ಕ ಅಂತ ನಿಗದಿಪಡಿಸೋಕೆ ಆ ಶಿಕ್ಷಣ ಸಂಸ್ಥೆಗೆ ಅವಕಾಶ ಇದೆ. ಆದ್ರೆ ಅದನ್ನ ಪರಿಶೀಲನೆ ಮಾಡಿ ಅದು ಎಕ್ಸಾರ್ಬಿಟ್ ಹತ್ತು ರೂಪಾಯಿ ಖರ್ಚು ಮಾಡಿ ನೂರು ರೂಪಾಯಿ ಕೇಳೋಂಥವು ಇದಾವೆ ಕೆಲವು.
ಅಂಥದ್ದು ಖಂಡಿತವಾಗ್ಲೂ ಅದು ಕಾನೂನು ಬಾಹಿರ ಆಗತ್ತೆ, ತಪ್ಪಾಗತ್ತೆ. ಅದನ್ನ ಸಮರ್ಥಿಸ್ಕೊಳಕ್ಕಾದ್ರೆ ಆ ಶಾಲೆಯವರಿಗೆ ನೋಟಿಸ್ ಕೊಟ್ಟು ಅದನ್ನ ಆ, ಪ್ರಶ್ನೆ ಕೇಳಬಹುದಾಗಿದೆ.
ಶಶಿಕುಮಾರ್ ಅವರೇ, ಏನಾಗ್ಬಿಡತ್ತೆ ಅಂದ್ರೆ ಹೀಗೆ ಮಾಡಿದಾಗ ಇವರು ವ್ಯಾಪಾರೀಕರಣ ಮಾಡಲ್ಲ ಮಾಡಲ್ಲ ಅಂತ ಹೇಳ್ತಾನೆ ಈ ತರ ಕಮರ್ಷಿಯಲ್ ಆಗಿ twenty five percent thirty percent fees ಜಾಸ್ತಿ ಮಾಡಿದಾಗ ಎಲ್ಲ ಖಾಸಗಿ ಶಾಲೆಗಳಿಗೂ ಕಳಂಕ ಅಲ್ವಾ ಇದು? ಎಲ್ಲ ಖಾಸಗಿ ಶಾಲೆಗಳು ಹೀಗೆ ಮಾಡ್ತವೆ ಅಂತ
ಅಲ್ಲ, ನಾವು ಅದನ್ನೇ ಹೇಳ್ತೀವಲ್ಲ, ಇವತ್ತು ಯಾರು ನಮ್ಮನ್ನ ನೋಡಿ, ತೊಂಬತ್ತೈದು ಪ್ರತಿಶತ ರಾಜ್ಯಾದ್ಯಂತ ಇರ್ತಕ್ಕಂಥ ಶಿಕ್ಷಣ ಸಂಸ್ಥೆ ಸರ್ಕಾರ ತಾನು ಒಂದು ಮಗು ಖರ್ಚು ಮಾಡೋದಕ್ಕಿಂತ ಕಮ್ಮಿ ಶುಲ್ಕದಲ್ಲಿ ಇವತ್ತು ಶಾಲೆಯನ್ನ ನಡೆಸ್ತಾ ಇದ್ದೇವೆ. ಮೂವತ್ ನಲ್ವತ್ ಸಾವಿರ ಐವತ್ ಸಾವಿರದ ಒಳಗೆ. ಅಂಥವ್ರಿಗೆ ಎಲ್ಲೂ ಬೆಲೆ ಇಲ್ಲ ಇವತ್ತು ಸಮಾಜದಲ್ಲಿ. ಪಾಲಕ್ ಪೋಷಕರಿಗೆ ಇದು ಇದು ನಿಜವಾದ ಇದ್ರ ಇದಕ್ಕೆ ಕಾರಣಕರ್ತರು ಪಾಲಕ್ ಪೋಷಕರೇ. ಇವ್ರೊಂಥರ ಹೆಚ್ಚು ದುಡ್ಡು ಕೊಟ್ರೆ ಗುಣಮಟ್ಟ, ಹೆಚ್ಚು ಪುಸ್ತಕದ ಶುಲ್ಕ ಇದ್ರೆ ಗುಣಮಟ್ಟ ಅನ್ನುವಂತ ಒಂದು ಪರಿಕಲ್ಪನೆಗೆ ಪಾಲಕತ್ವ ಹೋಗಿರೋದ್ರಿಂದ ಅದನ್ನು ಪ್ರಶ್ನೆನೂ ಮಾಡಲ್ಲ.
ಭ್ರಮೆ. Okay
ಹಾಗಾಗಿ ಇದು ಆದ್ರೆ ನೈಂಟಿ ಫೈವ್ ಪರ್ಸೆಂಟ್ ಶಾಲೆಗಳಲ್ಲಿ ಈ ಸಮಸ್ಯೆ ಇಲ್ಲ. ನಾವು ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ರೈಸ್ ಮಾಡಿದ್ರು ಡಿಸ್ಕೌಂಟ್ ಕೊಡ್ತಾರೆ.
hmm
ಪಾಪ ಮೂರ್ ಮಕ್ಳಿದ್ರೆ ಒಂಥರ ಇರುತ್ತೆ, ಆ ಮಕ್ಳು ಶುಲ್ಕ ಕಟ್ಟಿರಲ್ಲ. ಹತ್ತರಿಂದ ಹದಿನೈದು ಪರ್ಸೆಂಟ್ ಮಕ್ಳು ಶುಲ್ಕನೇ ಕಟ್ಟಿರಲ್ಲ ಸರಿಯಾಗಿ, ಅನೇಕ ತರ ಇದೆ. ಆದ್ರೆ ಕೆಲ ಬೆರಳೆಣಿಕೆಯಷ್ಟು ಶಾಲೆಗಳು ಆ ಶಾಲೆಗೆ ಮುಗಿಲು ಬೀಳ್ತಾರೆ, ಅದನ್ನ ಅವರು ಕೂಡ ಉಪಯೋಗಿಸ್ಕೊಂತಾರೆ. ಅಲ್ಲಿಂದ ಈ ಸಮಸ್ಯೆ ಉದ್ಭವ ಆಗಿರೋದು. ಆ ಒಂದು ರೀತಿಯಲ್ಲಿ ಬ್ಲಾಂಕೆಟ್ ಕವರ್ ಆಗಿ ಎಲ್ಲಾ ಶಿಕ್ಷಣ ಸಂಸ್ಥೆಗಳಿಗೂ ಒಂದು ಕರಿಛಾಯೆ ಇದೆ. ಆದ್ರೆ ಇದನ್ನ ಹೋಗಲಾಡಿಸೋದಿಕ್ಕೆ ನಾನು ಮಾಧ್ಯಮಕ್ಕೂ ಕೂಡ ಮನವಿ ಮಾಡ್ತೇನೆ, ಪ್ರಾಮಾಣಿಕವಾಗಿ ಇರ್ತಕ್ಕಂಥ ಈ ಅಂಕಿಅಂಶ ಇದೆಯಲ್ಲ, ಈ ಒಂದರಿಂದ ಎರಡು ಪರ್ಸೆಂಟ್, ಈ ಒಂದ್ lakh ಎರಡು ಲಕ್ಷ ಮೂರ್ ಲಕ್ಷ ತೆಗೆದುಕೊಂಡೊಂದು ಅಂತವನ್ನ ನಿಜ ಆ ತರ ಹೆಚ್ಚುವರಿ ಮಾಡ್ತಾ ಇರ್ತಕ್ಕಂಥದ್ದು ಅಂತ ಶಾಲೆಗಳಲ್ಲೇ ಅಂತವನ್ನ ಬುಕ್ಕಿಗೆ ತರಬೇಕು.
right okay okay okay
ಅದಕ್ಕೆ ತಾವು ಕೂಡ ಮುಂದಿಲ್ಬೇಕಾಗತ್ತೆ.
Thank you Shashikumar ಅವರ republic kannada ದ ಜೊತೆ ಮಾತನಾಡಿದ್ದಕ್ಕೆ. ಶಿವಮೊಗ್ಗದಿಂದ ನಾಗರಾಜ್ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ನಾಗರಾಜ್ ಅವರೇ, ಏನ್ ಹೇಳಕ್ ಬಯಸ್ತೀರಿ? ಶಿಕ್ಷಣ ಅನ್ನೋದು ವ್ಯಾಪಾರದ ವಸ್ತು ಆಗ್ಬಿಟ್ಟಿದೆ.
ನಮಸ್ತೆ ಮೇಡಮ್. ಯಾಕೆ ಅಂದರೆ ಈಗ ಎಲ್ಲರೂ ಬೆಂಗಳೂರಲ್ಲಿರೋರಿಗೆಲ್ಲ ಲಕ್ಷಗಟ್ಟಲೆ ಯಾರು ಇಂಜಿನಿಯರ್ಸ್ ಇರ್ತಾರೆ ಅವ್ರಿಗೆ ಓಕೆ, ಮಿಡ್ಲ್ ಕ್ಲಾಸು ಮತ್ತು ಬೇರೆ ಊರಿಂದ ಬಂದು ತಮ್ಮ ಜೀವನ ಸಾಗಿಸ್ತಿರ್ತಾರೆ. ಅವರೆಲ್ಲ ಮಕ್ಕಳುಗಳು ಗೌರ್ಮೆಂಟ್ ಕಾಲೇಜಲ್ಲಿ ಸ್ವಲ್ಪ ಮಕ್ಕಳು ಚೆನ್ನಾಗಿ ಹೋಗಿ ನಮ್ಮ ಮಕ್ಕಳು ಇಂಜಿನಿಯರು ಆಗಲಿ ಅಂತ ಅವ್ರ ಬಯ ಅಪೇಕ್ಷೆ ಇರುತ್ತೆ.
ಕರೆಕ್ಟು,
ಅವರು ಅವರು ಈಗ ಲಕ್ಷಗಟ್ಟಲೆ ಕೊಟ್ಟು ಸೇರ್ಸೋಕ್ಕಾಗಲ್ಲ. ಮತ್ತು ಅಕಸ್ಮಾತ್ ಸೇರಿಸಿದ್ರು ಒಂದು ವರ್ಷ ಎರಡು ವರ್ಷ ಸೇರಿಸಿ ಮತ್ತೆ ಅವರು ಮತ್ತೆ ನಾರ್ಮಲ್ ಕ್ಲಾಸಿಗೆ ಬರಬೇಕಾಗತ್ತೆ. ಈಗ ಎಲ್ಲ ಮಕ್ಳುಗಳು ಇಂಗ್ಲೀಷ್ ಅವಶ್ಯಕತೆ ಇರೋದ್ರಿಂದ ಗೌರ್ಮೆಂಟ್ ಕ್ಲಾಸಸ್ಸಲ್ಲಿ ಇಂಗ್ಲೀಷಿಂದ ಅಷ್ಟು ಇಲ್ಲ, ಇಂಗ್ಲೀಷಲ್ಲಿ ಅಷ್ಟು ಇದು ಮಾಡಿಕೊಡಲ್ಲ. ಅದು ಮಾಡಿಕೊಟ್ಟಿಲ್ಲ ಅಂದ್ರೂ ಮತ್ತೆ ಆಮೇಲೆ ಅವರು ಮಾಸ್ಟ್ರುಗಳು ಸರಿಯಾಗಿ ಹೇಳ್ಕೊಡಲ್ಲ. ಹಂಗಾಗಿ ಅವರೆಲ್ಲ ಕಡೆ ಪ್ರೈವೇಟ್ ಕಡೆ ಹೋಗ್ತಾರೆ, ನಮ್ಮ ಮಕ್ಕಳು ಮುಂದೆ ಬರಲಿ ಅಂತ.
ನಿಜ ನೀವ್ ಹೇಳ್ದಂಗೆ ನಾಗರಾಜ್ ಅವರೇ, ನೀವ್ ಹೇಳ್ದಂಗೆ ಈಗ ಇವರು ಪ್ರತಿ ತಿಂಗ್ ಪ್ರತಿ ವರ್ಷ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಏರ್ಸಿದ್ರು ಅಂತ ಇಟ್ಕೊಳ್ಳಿ, ಪಾಪ ಪೋಷಕರ ಸಂಬಳ ಆಗ್ಲಿ ಅಥವಾ ಆದಾಯ ಆಗ್ಲಿ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಏರ್ತಾ ಹೋಗ್ಬಿಡತ್ತಾ?
ಹ್ಞೂ ಆಯ್ತು ಮೇಡಮ್. ಇಲ್ಲ, ಹೋಗೋದಿಲ್ಲ. ಅದನ್ನೇ ನಾನು ಹೇಳಕ್ಕೆ ಬರ್ತಿದ್ದೆ, ಅಷ್ಟೊತ್ತು ನೀವೇ ಹೇಳಿದ್ರಿ.
ಹ್ಮ್ ಹ್ಮ್
ಈಗ ಯಾಕೆಂದರೆ ಈಗ ಪೊಲೀಸ್ ಕಾನ್ಸ್ಟೇಬಲು ಈ ಎಸ್ I ಎಲ್ಲೆಲ್ಲ ಇದಾಯಿತು ಅಂಥದ್ದು ಕಾಪಿ ಹೊಡೆಯೋದು, ದುಡ್ಡು ಕೊಡೋದು, ಲಂಚ ಕೊಡೋದು, ಈ ರೀತಿ ಸರ್ಕಾರಿ ಕೆಲಸನೂ ಇಲ್ಲ. ಪ್ರೈವೇಟಲ್ಲಿ ಪಕೋಡ, ಮೋದಿಯವ್ರು ಹೇಳಿದ್ರು ಪಕೋಡ ಮಾರಿ ಎಷ್ಟು ಚೆನ್ನಾಗಿ ಅಭಿವೃದ್ಧಿ ಹೊಂದ್ತಿದ್ದಾರೆ, ಪ್ರಧಾನ ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆ ಮತ್ತು ಆ ಸಾಲ ಈ ಸಾಲ ಸಬ್ಸಿಡಿ ಕೊಡ್ತೀವಿ ಅಂತ. ಅದರಿಂದನೂ ಏನು ಎಷ್ಟು ಜನಕ್ಕೆ ಸಿಕ್ಕಿರುತ್ತೆ? ಒಂದು ಹತ್ತು ಸಾವಿರ ಜನಕ್ಕೆ ಸಿಕ್ಕಿರ್ಬೋದು ಅಷ್ಟೇ ಒಂದು ಜಿಲ್ಲೆಯಲ್ಲಿ.
ಹ್ಮ್
ಅದು ಅದರಿಂದ ಏನು ಲಾಭ ಆಗಲ್ಲ ಪೋಷಕರಿಗೆ. ಎಲ್ಲರಿಗೂ ಗೌರ್ಮೆಂಟಿಂದ ಸರ್ಕಾರ ನೌಕರಿಗಳು ಮತ್ತು ಕೆಲವೊಂದು ಸಾಲದಲ್ಲಿ ಸಬ್ಸಿಡಿ ಕೊಟ್ಟರೆ ಅವ್ರ ಪಾಡಿಗೆ ಅವರು ತಮ್ಮ ಕಾರ್ಯಕ್ಷಮತೆಗೆ ತಕ್ಕಂಗೆ, ಬುದ್ಧಿಗೆ ತಕ್ಕಂತೆ ಅವರೊಂದು ವ್ಯವಹಾರ ಮಾಡ್ಬೋದು. ಏನು ವ್ಯವಹಾರ ಮಾಡೋಕ್ಕಾಗ್ದಲೇ.
ಓಕೆ.